ಇಂದು ಸುಚಿತಾಳನ್ನು ನೋಡಲು ಹುಡುಗನ ಕಡೆಯವರು ಬಂದಿದ್ದರು. ಅವರು ಹೋದ ತಕ್ಷಣ ಕುಟುಂಬದ ಎಲ್ಲ ಸದಸ್ಯರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಕೊನೆಗೂ ಈಗಲಾದರೂ ಸುಚಿತಾಳ ಮದುವೆ ಆಗುತ್ತದೆ ಎಂದು ಸಮಾಧಾನ ಪಟ್ಟುಕೊಂಡರು. ಅತಿಥಿಗಳು ಹೋದ ತಕ್ಷಣ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಇಡೀ ಮನೆಯವರು ತುಂಬಾನೇ ಸುಸ್ತಾಗಿದ್ದರು. ಆದರೆ ಅವರ ಹೃದಯ ಸಂತೋಷದಿಂದ ಕುಣಿಯುತ್ತಿತ್ತು. ಇಂದು ಸುಚಿತಾಳ ನಿಶ್ಚಿತಾರ್ಥ ನಡೆಯಿತು. ಮಹೇಂದ್ರ ಅವರ ರಿಟೈರ್ಮೆಂಟ್ಗೆ ಇನ್ನೂ 6 ತಿಂಗಳು ಬಾಕಿ ಇದ್ದವು. ಆದರೆ ಅವರ ಮೂರನೇ ಮಗಳು ಸುಚಿತಾಗೆ ಇನ್ನೂ ಸಂಬಂಧ ಕೂಡಿ ಬಂದಿರಲಿಲ್ಲ. ಎಲ್ಲಿ ನೋಡಿದ್ರೂ ನಗದು ಅಥವಾ ವರದಕ್ಷಿಣೆಯ ದೊಡ್ಡ ಲಿಸ್ಟೊಂದನ್ನು ಮೊದಲೇ ಕೊಡುತ್ತಿದ್ದರು ಹುಡುಗನ ಕಡೆಯವರು. ಮಹೇಂದ್ರ ಅವರಿಗೆ 3 ಹೆಣ್ಣು ಮಕ್ಕಳು. ಅವರಿಗೆ 3 ಹೆಣ್ಣು ಮಕ್ಕಳೆಂದು ಯಾವತ್ತೂ ಅವರು ಬೇಜಾರಾಗಿರಲಿಲ್ಲ. ಅವರು ತಮ್ಮ 3 ಹೆಣ್ಣು ಮಕ್ಕಳಿಗೂ ಅವರವರು ಇಷ್ಟಪಟ್ಟ ಶಿಕ್ಷಣವನ್ನು ನೀಡಿದ್ದರು. ಯಾವತ್ತೂ ಏನೂ ಕಡಿಮೆ ಮಾಡಿರಲಿಲ್ಲ. ಅವರ ಇಬ್ಬರು ಹಿರಿಯ ಹೆಣ್ಣು ಮಕ್ಕಳ ಮದುವೆಯ ಸಂದರ್ಭದಲ್ಲಿ ವರನ ಕಡೆಯವರ ಬೇಡಿಕೆಯನ್ನು ಈಡೇರಿಸುವಾಗ ಬೆನ್ನು ಬಹುತೇಕ ಮುರಿದು ಹೋದಂತಾಗಿತ್ತು. ಆಮೇಲೆ ಅವರ ಸ್ವಂತ ಮನೆ ನಿರ್ಮಾಣ ಹಂತದಲ್ಲಿತ್ತು. ಅದಕ್ಕೂ ತುಂಬ ಹಣ ಬೇಕಿತ್ತು. ಹಾಗಾಗಿ ಅವರು ಸುಚಿತಾ ಮದುವೆಗೆ ಅಷ್ಟೊಂದು ಖರ್ಚು ಮಾಡೋ ಸ್ಥಿತಿಯಲ್ಲಿರಲಿಲ್ಲ. ಸುಚಿತಾ ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸಕ್ಕೆ ಸೇರಿಕೊಂಡಳು. ಗಂಡಿನ ಕಡೆಯವರ ಡಿಮ್ಯಾಂಡ್ ಕಂಡು ನಾನು ಮದುವೆನೇ ಆಗೋದಿಲ್ಲ ಅಂತ ಹೇಳಿಕೊಂಡಿದ್ದಳು. ಆದರೆ ಮನೆಯಲ್ಲಿ ಅವಳ ಮಾತನ್ನು ಯಾರೂ ಒಪ್ಪಿಕೊಂಡಿರಲಿಲ್ಲ. ಯಾವುದೇ ಸಂಬಂಧದ ಬಗ್ಗೆ ಮಾತು ಬಂದಾಗ ಅವಳು ಏನಾದರೂ ನೆಪ ಹೇಳಿ ಕ್ಯಾನ್ಸಲ್ ಮಾಡುತ್ತಿದ್ದಳು. ಅವಳು ಪದೇ ಪದೇ ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗುತ್ತಿತ್ತು. ಅವಳಪ್ಪ ಊಟನೂ ಮಾಡದೆ ಮನೆಯಿಂದ ಹೊರಟು ಬಿಡುತ್ತಿದ್ದರು. ತಡರಾತ್ರಿಯಾದರೂ ಮನೆಗೆ ಬರದಿದ್ದರೆ ಅವಳಮ್ಮ ಶಾಪ ಹಾಕಿ ಅಳುತ್ತಿದ್ದರು. ಕೆಲವೊಮ್ಮೆ ಅಕ್ಕಂದಿರನ್ನು ಮಧ್ಯಸ್ಥಿಕೆ ವಹಿಸಲು ಕರೆಸುತ್ತಿದ್ದರು. ಅವರು ಅವಳನ್ನು ಬೈದು ಹೋಗುತ್ತಿದ್ದರು. ಸುಚಿತಾಗೆ ಮದುವೆ ಅಥವಾ ಗಂಡಿನ ಮೇಲೆ ಯಾವ ದ್ವೇಷನೂ ಇರಲಿಲ್ಲ. ಆದರೆ ಮದುವೆಯ ಹೆಸರಿನಲ್ಲಿ ಹೆಣ್ಣಿನ ಮನೆಯಿಂದ ವರದಕ್ಷಿಣೆ ವರೋಪಚಾರ ಅಂತ ಲೂಟಿ ಮಾಡೋದನ್ನು ದ್ವೇಷಿಸುತ್ತಿದ್ದಳು. ಕೊನೆಗೆ ಯಾವ ಹುಡುಗ ನನ್ನನ್ನು ಯಾವುದೇ ವರದಕ್ಷಿಣೆ ತೆಗೆದುಕೊಳ್ಳದೆ ನನಗೆ ಯೋಗ್ಯನಾಗಿರುತ್ತಾನೋ ಅವನನ್ನು ಮದುವೆಯಾಗುತ್ತೇನೆಂದು ಒಪ್ಪಿಕೊಂಡಳು. ಕಾಕತಾಳೀಯ ಎಂಬಂತೆ ಸುಚಿತಾಳ ಚಿಕ್ಕಮ್ಮ ಅವಳು ಹೇಳಿದಂಥದ್ದೇ ಸಂಬಂಧವನ್ನು ತಂದಿದ್ದರು. ಹುಡುಗ ಒಂದು ಖಾಸಗಿ ಕಂಪನಿಯಲ್ಲಿ ಮ್ಯಾನೇಜರ್ ಕೆಲಸ ಮಾಡುತ್ತಿದ್ದನು. ಹುಡುಗನ ಕಡೆಯವರಿಗೆ ದೇಣಿಗೆ ವರದಕ್ಷಿಣೆ ಇಷ್ಟವಿರಲಿಲ್ಲ. ಅವರು ವಿದ್ಯಾವಂತ ಉದ್ಯೋಗಸ್ಥ ಹುಡುಗಿಯನ್ನು ಬಯಸಿದ್ದರು. ಎರಡೂ ಕಡೆಯವರು ಈ ಸಂಬಂಧವನ್ನು ಒಪ್ಪಿಕೊಂಡರು. ಇಂದು ನಿಶ್ಚಿತಾರ್ಥದ ಸಮಯದಲ್ಲೂ ಹುಡುಗ ಕೇವಲ ಒಂದು ತೆಂಗಿನಕಾಯಿ ಮತ್ತು 501 ರೂಪಾಯಿಯನ್ನು ಮಾತ್ರ ತೆಗೆದುಕೊಂಡನು. ಮಹೇಂದ್ರರವರು ಹುಡುಗನ ತಂದೆ ತಾಯಿ ಮತ್ತು ಸಹೋದರ ಸಹೋದರಿಯರಿಗೆ ಮಿಠಾಯಿ ಡಬ್ಬಿಗಳನ್ನು ನೀಡಿ ಬೀಳ್ಕೊಟ್ಟರು. ಅವರೆಲ್ಲ ಹೋದ ಕೂಡಲೇ ಇವರ ಮೀಟಿಂಗ್ ಆರಂಭವಾಯಿತು.
ಸುಚಿತಾಳ ಇಬ್ಬರು ಅಕ್ಕಂದಿರು ಬಂದಿದ್ದರು. ಚಿಕ್ಕಮ್ಮ ಕೂಡ ಬಂದಿದ್ದರು. ಚಿಕ್ಕಮ್ಮ ಇಂದಿನ ಮುಖ್ಯ ಅತಿಥಿಯಾಗಿದ್ದರು. ಎಲ್ಲರೂ ಅವರನ್ನು ಹೊಗಳತೊಡಗಿದರು. ಯಾಕಂದ್ರೆ ಅವರು ಅವರ ಅಣ್ಣನ ದೊಡ್ಡ ಸಮಸ್ಯೆಯನ್ನು ಬಗೆಹರಿಸಿದ್ದರು. ಹುಡುಗ ಮತ್ತು ಅವನ ಮನೆಯವರು ತುಂಬ ಒಳ್ಳೆಯವರಂತೆ ಕಾಣುತ್ತಿದ್ದರು. ಹುಡುಗ ಮ್ಯಾನೇಜರ್, ಹಾಗೇನೆ ಹ್ಯಾಂಡ್ಸಮ್ ಆಗಿಯೂ ಇದ್ದ ಎಂದು ಮನೆಯವರು ಟೀ ಕುಡಿಯುತ್ತಾ ಚರ್ಚಿಸತೊಡಗಿದರು. ಆದರೆ ಸುಚಿತಾಳ ತರ್ಕಬುದ್ಧಿ ಇದನ್ನು ಒಪ್ಪಲು ತಯಾರಿರಲಿಲ್ಲ. ಈ ಕಾಲದಲ್ಲೂ ಇಂಥ ಆದರ್ಶವಾದಿಗಳು ಇರುತ್ತಾರಾ? ಅದು ಕೂಡ ವರದಕ್ಷಿಣೆ ಅಥವಾ ಬೇರೆ ಏನನ್ನು ಅಪೇಕ್ಷಿಸದೆ ಮದುವೆಗೆ ಯಾರು ಸಿದ್ಧರಿರುತ್ತಾರೆ ಎಂಬುದು ಅವಳ ಅನುಮಾನ. 2 ತಿಂಗಳ ನಂತರ ಮದುವೆ ಸಮಯ ಕೂಡ ಬಂದಿತ್ತು. ಮದುವೆಯು ತುಂಬ ಸರಳವಾಗಿ ನಡೆಯಿತು. ಸುಚಿತಾ ತನ್ನ ಗಂಡನ ಮನೆಗೆ ಹೋದಳು. ಅತ್ತೆ ಮನೆಯಲ್ಲೂ ಯಾವುದೇ ಅಲಂಕಾರವಾಗಲಿ ಶೋಭೆಯಾಗಲಿ ಇರಲಿಲ್ಲ. ಸುಚಿತಾ ಶಾಲೆಗೆ 1 ತಿಂಗಳ ರಜೆ ಹಾಕಿದ್ದಳು. ಅವಳ ಗಂಡ ತನ್ಮಯ್ ಹನಿಮೂನ್ಗೆಂದು ಮನಾಲಿ ಹೋಗುವ ಪ್ಲಾನ್ ಮಾಡಿದ್ದನು. ಹೋಗುವ ಒಂದು ದಿನ ಮೊದಲು ತನ್ಮಯ್ನ ಕೆಲವು ಸ್ನೇಹಿತರು ಮದುವೆಗೆ ಬಾರದೇ ಇದ್ದವರು ಮನೆಗೆ ಬಂದಿದ್ದರು. ಎಲ್ಲರೂ ಕೂತು ಲಿವಿಂಗ್ ರೂಮ್ನಲ್ಲಿ ಹರಟೆ ಹೊಡೆಯುತ್ತಿದ್ದರು. ಆಗ ಸುಚಿತಾ ಅವರಿಗೆ ತಿನ್ನಲು ಚಹಾ ಮತ್ತು ತಿಂಡಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದಳು. ಆಗ ತನ್ಮಯ್ನ ಗೆಳೆಯನೊಬ್ಬ ಹೇಳುತ್ತಿದ್ದ, ಲೋ ತನ್ಮಯ್, ನೀನು ವರದಕ್ಷಿಣೆ ಪಡೆಯದೆ ಮದುವೆಯಾಗಿ ಮಹಾನಾಗಿದ್ಯಾ ಕಣೋ. ಗೆಳೆಯನ ಮಾತು ಕೇಳಿ ಸುಚಿತಾಳ ಹೆಜ್ಜೆ ತಟಸ್ಥವಾಯಿತು. ಅವಳು ತನ್ಮಯನ ಉತ್ತರವನ್ನು ಕೇಳಲು ಕಾತುರದಿಂದ ಕಾಯುತ್ತಿದ್ದಳು. ಸುಚಿತಾಳ ಇರುವಿಕೆಯನ್ನು ಅರಿಯದ ತನ್ಮಯ್ ಜೋರಾಗಿ ನಕ್ಕು ಹೇಳಿದನು, ನನಗೇನು ಹುಚ್ಚು ಹಿಡಿದಿಲ್ಲ. ನಾನು ನಿಮ್ಮ ಹಾಗಲ್ಲ. ನನಗೆ ನಿಮಗಿಂತ 4 ಪಟ್ಟು ಜಾಸ್ತಿನೇ ಬುದ್ಧಿ ಇದೆ. ನೀವೆಲ್ಲರೂ ವರದಕ್ಷಿಣೆ ಕೇಳೋ ಮೂಲಕ ನಿಮ್ಮ ಅತ್ತೆ ಮನೆಯಲ್ಲಿ ನಿಮ್ಮ ಇಮೇಜನ್ನು ಹಾಳು ಮಾಡಿಕೊಳ್ತೀರಿ. ಆದರೆ ನಾನು ನನ್ನ ಅತ್ತೆ ಮನೆಯಲ್ಲಿ ಗೌರವ ಕಾಪಾಡಿಕೊಂಡು ಸರ್ಕಾರಿ ಉದ್ಯೋಗ ಇರೋ ಹುಡುಗಿಯನ್ನು ಮದುವೆ ಆಗುವ ಮೂಲಕ ನನ್ನ ಭವಿಷ್ಯವನ್ನು ಭದ್ರಪಡಿಸುವ ಯೋಚನೆಯನ್ನು ಮಾಡಿದೆ. ಮತ್ತಷ್ಟು ವಿವರಿಸಲು ಪ್ರಾರಂಭಿಸಿದ. ನೀವೆಲ್ಲರೂ ಮಹಾ ಮೂರ್ಖರು. ಒಮ್ಮೆಲೆ ಭಾರೀ ಮೊತ್ತದ ವರದಕ್ಷಿಣೆ ಪಡೆದುಕೊಂಡ್ರೆ ಜೀವನ ನಡೆಯುತ್ತದೆ ಎಂದು ನೀವು ಭಾವಿಸ್ತೀರಿ. ನನ್ನ ಬಾಲ್ಯದಲ್ಲಿ ನಾನು ಒಂದು ಕಥೆಯನ್ನು ಓದಿದ್ದೇನೆ. ಅದರಲ್ಲಿ ಒಬ್ಬನ ಬಳಿ ಚಿನ್ನದ ಮೊಟ್ಟೆ ಇಡುವ ಕೋಳಿ ಇರುತ್ತೆ. ಆಗ ಆ ಮೂರ್ಖ ಯೋಚಿಸಿದ, ದಿನನಿತ್ಯ ಚಿನ್ನದ ಮೊಟ್ಟೆಗಾಗಿ ಯಾರು ಕಾಯೋದು? ಕೋಳಿಯ ಹೊಟ್ಟೆಯನ್ನು ಒಂದೇ ಬಾರಿಗೆ ಕತ್ತರಿಸಿ ಅದರ ಎಲ್ಲ ಚಿನ್ನದ ಮೊಟ್ಟೆಗಳನ್ನು ತೆಗೆಯಬಹುದು. ಮತ್ತು ನಂತರ ಅವನು ಅದನ್ನೇ ಮಾಡಿದ. ಆಮೇಲೆ ಏನಾಯಿತು? ಕೋಳಿಯೂ ಹೋಯಿತು, ಮೊಟ್ಟೆಯೂ ಇರಲಿಲ್ಲ. ನೀವು ಕೂಡ ಆ ಮೂರ್ಖ ಹುಡುಗನಿಗಿಂತ ಕಡಿಮೆ ಇಲ್ಲ. ಕಥೆ ಈಗ ನೆನಪಾಯ್ತೋ ಇಲ್ವೋ? ನಾನಂತೂ ಪ್ರತಿದಿನ ಕೋಳಿಯಿಂದ ಚಿನ್ನದ ಮೊಟ್ಟೆಯನ್ನು ತೆಗೆದುಕೊಳ್ಳುತ್ತೇನೆ. ನಾನು ಚಿನ್ನದ ಮೊಟ್ಟೆಯನ್ನು ಇಡೋ ಕೋಳಿಯನ್ನೇ ಸಾಕುತ್ತಿದ್ದೇನೆ ಎಂದೇ ತಿಳಿದುಕೊಳ್ಳಿ. ಆದರೆ ನೀವು ವ್ಯವಸಾಯ ಮಾಡುವವರ ಮಗಳನ್ನು ಮದುವೆಯಾಗಿ ಅವರಿಂದ ಕೈತುಂಬ ವರದಕ್ಷಿಣೆ ಪಡೆದು ಆ ಹಣದ ಹಿಂದೆ ನಿಮ್ಮ ಕನಸನ್ನು ನನಸಾಗಿಸಲು ಹುಚ್ಚರಂತೆ ಅಲೆಯುತ್ತೀರಾ. ಆದರೆ ನಾನು ಬೇರೆ ರೀತಿಯೇ ಯೋಚನೆ ಮಾಡಿದೆ. ಈಗ ನೋಡಿ, ನನ್ನ ಹೆಂಡತಿ ಸುಚಿತಾಳ ಮನೆಯಲ್ಲಿ 3 ಹೆಣ್ಣು ಮಕ್ಕಳೇ. ತಂದೆ ತಾಯಿಯ ನಂತರ ಏನಿದ್ದರೂ ಅದು ಅವರು ಮೂವರಿಗೆ ಸಿಗುತ್ತದೆ. ಅದೂ ಅಲ್ಲದೆ ಸುಚಿತಾ ನೌಕರಿಯೂ ಮಾಡುತ್ತಾಳೆ. ಸರ್ಕಾರಿ ಶಾಲೆಯಲ್ಲಿ PGT ಶಿಕ್ಷಕಿಯಾಗಿದ್ದಾಳೆ.
ನಿಮಗೆ ಏನಾದರೂ ಅರ್ಥ ಆಯ್ತಾ? ಅವಳು 7ನೇ ಆಯೋಗದ ಪ್ರಕಾರ ತುಂಬ ದೊಡ್ಡ ಮೊತ್ತದ ಸಂಬಳ ಮತ್ತು ವಿವಿಧ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾಳೆ. ಹೌದು, ನಾನಂತೂ ಸುಚಿತಾಳನ್ನು ಮದುವೆಯಾದ ನಂತರ ಜೀವನ ವಿಮೆಯನ್ನು ಮಾಡಿಸಿಕೊಂಡಿದ್ದೇನೆ. ಅದು ಜೀವಿಸಿರುವಾಗಲೂ ಮತ್ತು ಮರಣದ ನಂತರವೂ ಪ್ರಯೋಜನ ಆಗುತ್ತೆ. ಹೀಗೆಲ್ಲ ಆಲೋಚಿಸಿಯೇ ಮದುವೆಯಾದದ್ದು. ಇಲ್ಲ ಅಂದರೆ ವರದಕ್ಷಿಣೆ ಇಲ್ಲದೆ ಮದುವೆ ಆಗಲು ನನಗೇನು ತಲೆ ಕೆಟ್ಟಿದ್ಯಾ? ಆಗ ಅವನ ಗೆಳೆಯರು ಜೋರಾಗಿ ನಗತೊಡಗಿದರು. ಮತ್ತೆ ಹೇಳಿದರು, ನಮಗೆ ಗೊತ್ತು ಗೆಳೆಯ, ನೀನು ಕಾಲೇಜು ದಿನಗಳಿಂದಲೂ ಟ್ರೇಡ್ಸ್ ಮ್ಯಾನ್, ಪ್ರತಿಯೊಂದರಲ್ಲೂ ಲಾಭ ನಷ್ಟಗಳನ್ನು ಲೆಕ್ಕ ಹಾಕುತ್ತಿದ್ದಿ ಎಂದು ಎಲ್ಲರೂ ಮತ್ತೊಮ್ಮೆ ನಕ್ಕರು. ಇದನ್ನೆಲ್ಲ ಕೇಳಿಸಿಕೊಂಡ ಸುಚಿತಾಳ ಹೃದಯ ಒಡೆದು ಹೋಯಿತು. ಅವಳ ತಾರ್ಕಿಕ ಮನಸ್ಸು ಕೊನೆಗೂ ಗೆದ್ದಿತು. ಆನೆಯ ಹಲ್ಲುಗಳು ತಿನ್ನುವುದಕ್ಕೆ ಬೇರೆ, ತೋರಿಸುವುದಕ್ಕೆ ಬೇರೆ ಎಂದು ಅವಳು ಅರ್ಥ ಮಾಡಿಕೊಂಡಳು. ಅವರಿಗೆ ಚಹಾ ತಿಂಡಿ ಕೊಡಲು ಒಳಗೆ ಹೋದಳು. ಸ್ವಲ್ಪ ಹೊತ್ತು ಅವರ ಜೊತೆ ಕೂತು ನಂತರ ಕೆಲಸದ ನೆಪ ಹೇಳಿಕೊಂಡು ಅಲ್ಲಿಂದ ಹೊರಗೆ ಬಂದಳು. ಅವಳು ಯೋಚಿಸತೊಡಗಿದಳು. ನಾವಿಬ್ಬರೂ ಪ್ರೀತಿ, ವಾತ್ಸಲ್ಯ, ಪರಸ್ಪರ ಸಹಕಾರದೊಂದಿಗೆ ಮನೆಯ ಮತ್ತು ಹೊರಗಿನ ಖರ್ಚು ವೆಚ್ಚಗಳನ್ನು ಹಂಚಿಕೊಂಡ್ರೆ ನನಗೆ ಯಾವ ಅಭ್ಯಂತರವೂ ಇರುತ್ತಿರಲಿಲ್ಲವೇನೋ. ಆದರೆ ಈ ರೀತಿ ಕುತಂತ್ರದಿಂದ, ಬಲವಂತವಾಗಿ ಅಥವಾ ಮೂರ್ಖತನದಿಂದ ಸರ್ಕಾರಿ ಉದ್ಯೋಗಸ್ಥೆಯನ್ನು ಮದುವೆಯಾಗಿ ಅವಳ ಗಳಿಕೆಯ ಹಕ್ಕನ್ನು ಅವನು ಪಡೆದುಕೊಳ್ಳುವುದೆಂದರೆ ಇದನ್ನು ಹೇಗೆ ಒಪ್ಪೋದು? ರಾತ್ರಿ ತಲೆನೋವಿನ ನೆಪ ಹೇಳಿ ಬೇಗ ಮಲಗಿಕೊಂಡಳು. ಆದರೆ ತನ್ನ ಪಾಪದ ತಂದೆ ತಾಯಿಯ ಬಗ್ಗೆ ಯೋಚಿಸತೊಡಗಿದಳು. ಇಂಥ ಯೋಗ್ಯ ಮತ್ತು ಉದಾತ್ತ ಅಳಿಯನನ್ನು ಪಡೆದದ್ದಕ್ಕೆ ಅವರು ಎಷ್ಟೊಂದು ಖುಷಿಪಟ್ಟಿದ್ದರು. ಆದರೆ ಇಲ್ಲ ಇಲ್ಲ, ನಾನು ಅವರ ಭ್ರಮೆಯನ್ನು ನಿಜ ಮಾಡುತ್ತೇನೆ. ತನ್ಮಯಿಗೆ ನಾನು ಪಾಠ ಕಲಿಸೇ ಕಲಿಸುತ್ತೇನೆ ಎಂದು ತೀರ್ಮಾನಿಸಿಕೊಂಡಳು. ನಂತರ ಹನಿಮೂನ್ಗೆಂದು ಮನಾಲಿ ಹೋದರು. ಅಲ್ಲಿ ಸುಚಿತಾ ಗಮನಿಸಿದಂತೆ ದೊಡ್ಡ ದೊಡ್ಡ ಖರ್ಚಿಗೆ ಅವಳ ATMನಿಂದ ಹಣ ವಿತ್ಡ್ರಾ ಮಾಡುತ್ತಿದ್ದನು. ಆದರೆ ಸಣ್ಣ ಸಣ್ಣ ಖರ್ಚುಗಳಿಗೆ ಮಾತ್ರ ಅವನ ಕ್ರೆಡಿಟ್ ಕಾರ್ಡ್ ಬಳಸುತ್ತಿದ್ದನು. ಅವಳ ಕಾರ್ಡ್ನಿಂದ ತನ್ನ ಕುಟುಂಬದವರಿಗೆ ಉಡುಗೊರೆಗಳನ್ನು ಖರೀದಿಸಿ ತುಂಬ ತೃಪ್ತಿ ಹೊಂದಿದ್ದನು. ಸುಚಿತಾ ಕೂಡ ನೆಪ ಮಾಡಿಕೊಂಡು ಅವನ ಪರ್ಸ್ ತೆಗೆದುಕೊಂಡು ತನ್ನ ತಂದೆ ತಾಯಿಗೆ ಬಟ್ಟೆಗಳನ್ನು ಖರೀದಿಸಿ ಕಾರ್ಡನ್ನು ಮತ್ತೆ ತನ್ಮಯ್ನ ಪರ್ಸಿನಲ್ಲಿಟ್ಟಳು. ಮಾತು ಮಾತಿನಲ್ಲಿ ತುಂಬ ಪ್ರೀತಿಯಿಂದ ತನ್ಮಯ್ ಸುಚಿತಾಳ ಇವತ್ತಿನವರೆಗಿನ ಸೇವಿಂಗ್ಸ್, PF, ಸಂಬಳದ ಬಗ್ಗೆ ಮಾಹಿತಿ ತೆಗೆದುಕೊಳ್ಳುತ್ತಿದ್ದನು. ಸುಚಿತಾ ಕೂಡ ತುಂಬ ಹುಷಾರಾಗಿದ್ದಳು. ಅವಳು ಯಾವ ಮಾಹಿತಿಯನ್ನು ಸರಿಯಾಗಿ ನೀಡಿರಲಿಲ್ಲ. ಮನೆಗೆ ಹಿಂದಿರುಗಿದ ನಂತರ ಸುಚಿತಾ ಜಾಣ್ಮೆಯಿಂದ ಎಲ್ಲರಿಗೂ ತಂದ ಉಡುಗೊರೆಯನ್ನು ಅವರಿಗೆ ಕೊಟ್ಟಳು. ಮತ್ತು ಜೊತೆಗೆ ಇದು ನನ್ನ ಕಡೆಯಿಂದ, ಇದು ನನ್ನ ಕಡೆಯಿಂದ ಎಂದು ಹೇಳೋದನ್ನು ಮರೆಯಲಿಲ್ಲ. ಆಗ ತನ್ಮಯ್ ಸುಮ್ಮನಾದನು. ಯಾಕಂದರೆ ಅದೆಲ್ಲವೂ ಸುಚಿತಾ ಹಣದಿಂದಲೇ ಖರೀದಿಸಲಾಗಿತ್ತು. ಎಲ್ಲರೂ ಖುಷಿಪಟ್ಟರು. ಸುಚಿತಾ ಶಾಲೆಯ ಪಕ್ಕದಲ್ಲೇ ತನ್ಮಯ್ ಆಫೀಸ್ ಇತ್ತು. ತನ್ಮಯ್ ಸ್ವಲ್ಪ ಬೇಗ ರೆಡಿಯಾದರೆ ಸುಚಿತಾಳನ್ನು ಕೂಡ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಡ್ರಾಪ್ ಮಾಡಬಹುದಿತ್ತು. ಅವನು ಸ್ಕೂಟರ್ನಲ್ಲಿ ಹೋಗುತ್ತಿದ್ದ. ಇದನ್ನು ಸುಚಿತಾ ತನ್ಮಯ್ನೊಂದಿಗೆ ಪ್ರಸ್ತಾಪಿಸಿದಾಗ ಅವನು ಒಪ್ಪಿಕೊಂಡನು. ಆದರೆ ತನ್ಮಯ್ ಪೆಟ್ರೋಲ್ ನೆಪದಲ್ಲಿ ಸುಚಿತಾಳ ಕಾರ್ಡ್ನಿಂದ ಬೇಕಾಬಿಟ್ಟಿ ಹಣ ತೆಗೆಯುತ್ತಿದ್ದನು. ವಾರದಲ್ಲಿ 3-4 ದಿನ ಮಾತ್ರ ಏನಾದರೂ ನೆಪ ಹೇಳಿಕೊಂಡು ಹಣ ತೆಗೆಯುತ್ತಿದ್ದ.
ತನ್ಮಯ್ನ ತಮ್ಮ ಮತ್ತು ತಂಗಿ ಅವರಿಗೆ ಏನಾದರೂ ಹಣದ ಅಗತ್ಯ ಇದ್ದಾಗ ಅವಳಲ್ಲಿ ಕೇಳುತ್ತಿದ್ದರು. ಮತ್ತೆ ಯಾರಿಗೂ ಹೇಳಬೇಡಿ ಎನ್ನುತ್ತಿದ್ದರು. ಸುಚಿತಾ ಇನ್ನೂ ಹೊಸಬಳು, ಹಾಗಾಗಿ ಅವರಲ್ಲಿ ಹೆಚ್ಚಿಗೆ ಏನೂ ಹೇಳಲಾಗುತ್ತಿರಲಿಲ್ಲ. ಆದರೆ ಇದಕ್ಕೆ ಏನಾದರೂ ಪರಿಹಾರ ಕಂಡುಕೊಳ್ಳಲೇಬೇಕೆಂದು ಯೋಚಿಸಿದಳು. ಹೀಗೆ ಒಂದೆರಡು ತಿಂಗಳು ಕಳೆಯಿತು. ಸುಚಿತಾ ಬಹುತೇಕ ಕುಟುಂಬದ ಎಲ್ಲ ಖರ್ಚುಗಳನ್ನು ಸರಿದೂಗಿಸುತ್ತಿದ್ದಳು. ಆದರೆ ಉಳಿದವರು ತಮ್ಮ ಹಣವನ್ನು ಉಳಿತಾಯ ಮಾಡುತ್ತಿದ್ದರು. ಮಾವ ತಮ್ಮ ಪೆನ್ಷನ್ ಹಣದಿಂದ ಒಂದು ಪೈಸೆಯೂ ಖರ್ಚು ಮಾಡುತ್ತಿರಲಿಲ್ಲ. ತನ್ಮಯ್ ಸ್ಥಿತಿಯೂ ಅದೇ ಆಗಿತ್ತು. ರೇಷನ್, ಹಾಲು, ಕೆಲಸದಾಕೆ, ಕರೆಂಟ್ ಬಿಲ್, ನೀರಿನ ಬಿಲ್, ಹಣ್ಣು, ತರಕಾರಿ ಎಲ್ಲದಕ್ಕೂ ಸುಚಿತಾಳದ್ದೇ ಹಣ. ತನ್ಮಯ್ ಸಣ್ಣ ಪುಟ್ಟ ಖರ್ಚುಗಳನ್ನು ತೋರಿಕೆಗಾಗಿ ಮಾಡುತ್ತಿದ್ದನು. ಒಂದು ದಿನ ಸುಚಿತಾ ತನ್ನ ತವರು ಮನೆಗೆ ಹೋದಾಗ ಅವಳ ತಂದೆ ತುಂಬ ಟೆನ್ಷನ್ನಲ್ಲಿದ್ದರು. ಸುಚಿತಾ ಪದೇ ಪದೇ ಕೇಳಿದಾಗ ಅವರು ಹೇಳುತ್ತಾರೆ, ಅಂದಾಜಿಗಿಂತ ಹೆಚ್ಚು ಹಣ ಖರ್ಚು ಮಾಡಿ ಮನೆ ಕಟ್ಟಲು ಪ್ರಾರಂಭಿಸಿದ್ವಿ. ಈಗ ಮುಂದಿನ ಯಾವ ಕೆಲಸಕ್ಕೂ ಹಣ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಲ್ಡರ್ ಕೆಲಸ ನಿಲ್ಲಿಸಿದ್ದಾನೆ. ಸುಚಿತಾಳಿಗೆ ಇದನ್ನು ಕೇಳಿ ತುಂಬ ಬೇಸರವಾಯಿತು. ಯಾವ ತಂದೆ ತಾಯಿ ನನಗೆ ಶಿಕ್ಷಣ ನೀಡಿ ಹಣ ಗಳಿಸುವ ಸಾಮರ್ಥ್ಯವನ್ನು ನನಗೆ ಒದಗಿಸಿಕೊಟ್ಟರೋ ಅವರು ಇಂದು ಹಣಕ್ಕಾಗಿ ಪರದಾಡುವಂತಾಗಿದೆ ಎಂದು ಬೇಸರಗೊಂಡು ಭಾರವಾದ ಹೃದಯದೊಂದಿಗೆ ಹಿಂದಿರುಗಿದಳು. ತಿಂಗಳ ಕೊನೆಯಲ್ಲಿ ರಜೆ ಇದ್ದಾಗ ಬೆಳಿಗ್ಗೆ ಎಲ್ಲರೂ ಆರಾಮವಾಗಿ ಚಹಾ ಹೀರುತ್ತಿದ್ದರು. ಆ ಸಮಯದಲ್ಲಿ ಸುಚಿತಾ ತುಂಬ ನಯವಾಗಿ ಹೇಳಿದಳು, ನೋಡಿ, ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮೂರು ಜನರಿಗೆ ಆದಾಯ ಬರುತ್ತದೆ. ನನ್ನದು, ತನ್ಮಯವರದು ಮತ್ತು ಮಾವನ ಪೆನ್ಷನ್ನಲ್ಲಿ ಉಳಿತಾಯ ಅಂತ ಏನೂ ಇಲ್ಲ. ಹೀಗಾದರೆ ಹೇಗೆ? ನನಗಂತೂ ತುಂಬ ಚಿಂತೆ ಆಗ್ಬಿಟ್ಟಿದೆ. ಸುಧೀರ್ ಓದು ಮುಗಿಯಲು ಇನ್ನೂ 2 ವರ್ಷ ಮಾತ್ರ ಇರೋದು. ಸಿಂಚನ ಮದುವೆ ಕೂಡ ಮಾಡಬೇಕು. ಹೀಗೆ ಪ್ರೀತಿ ಮತ್ತು ಜವಾಬ್ದಾರಿಯ ಬಗ್ಗೆ ಮಾತಾಡುವ ಮೂಲಕ ಎಲ್ಲರ ಹೃದಯ ಗೆದ್ದಳು. ಭವಿಷ್ಯದಲ್ಲಿ ಖರ್ಚು ಹೆಚ್ಚಾಗುತ್ತದೆ. ಅದಕ್ಕಾಗಿ ಈಗಿನಿಂದಲೇ ಪ್ಲಾನಿಂಗ್ ಮಾಡಿ ಖರ್ಚು ಮಾಡಬೇಕು. ಇಂದು ನಾವು ಈ ತಿಂಗಳಲ್ಲಿ ಯಾರು ಹೆಚ್ಚು ಖರ್ಚು ಮಾಡಿದ್ರು, ಯಾರು ಕಡಿಮೆ ಖರ್ಚು ಮಾಡಿದ್ರು ಎಂಬುದನ್ನು ನೋಡೋಣ. ಎಲ್ಲರೂ ಎಷ್ಟೆಷ್ಟು ಖರ್ಚು ಮಾಡಿದ್ದೀರಾ ಅನ್ನೋ ವಿವರಗಳನ್ನು ನೀಡಿ. ಈ ತಿಂಗಳು ಯಾರು ಹೆಚ್ಚು ಖರ್ಚು ಮಾಡಿದಾರೋ ಅವರು ಎಲ್ಲ ಖರ್ಚು ಭರಿಸಬೇಕು. ಬರುವ ತಿಂಗಳಿನಿಂದ ಎಲ್ಲರೂ ಸಮಾನವಾಗಿ ಖರ್ಚು ಹಂಚೋಣ. ಇದರಿಂದ ಎಲ್ಲರಿಗೂ ಸ್ವಲ್ಪ ಹಣ ಉಳಿತಾಯ ಆಗುತ್ತೆ. ಇದು ಭವಿಷ್ಯದಲ್ಲಿ ಏನಕ್ಕಾದರೂ ಸಹಾಯಕ್ಕೆ ಬರುತ್ತೆ. ಒಂದು ಕಾಗದದಲ್ಲಿ ಮೂವರು ತಾವು ಮಾಡಿದ ಖರ್ಚು ವೆಚ್ಚದ ವಿವರಗಳನ್ನು ಬರೆದರು. ಆ ವಿವರಗಳನ್ನು ಗಟ್ಟಿಯಾಗಿ ಓದಿದಾಗ ಎಲ್ಲರಿಗಿಂತಲೂ ಹೆಚ್ಚು ಹಣ ಸುಚಿತಾಳಿಂದಲೇ ಹೋಗಿತ್ತು. ತನ್ಮಯ್ನ ತಮ್ಮ ತಂಗಿಗೆ ಕೊಟ್ಟ ಹಣವು ಎಲ್ಲರ ಮುಂದೆ ಬಯಲಾಯಿತು. ತನ್ಮಯಿಗೂ ಕೂಡ ಮುಜುಗರ ಉಂಟಾಯಿತು. ಯಾಕಂದ್ರೆ ಅವನು ಕೂಡ ಸುಚಿತಾಳಿಂದ ಸಾಕಷ್ಟು ಹಣವನ್ನು ಪಡೆದುಕೊಂಡಿದ್ದ. ಮುಂದಿನ ತಿಂಗಳಿಂದ ಎಲ್ಲ ಖರ್ಚುಗಳನ್ನು ಸಮಾನವಾಗಿ ಹಂಚಲಾಯಿತು. ಈಗ ಸುಚಿತಾಳ ಹಣ ಉಳಿತಾಯವಾಯಿತು. ಅವಳು ತನ್ನ ತವರು ಮನೆಯನ್ನು ಕಟ್ಟುವ ಬಿಲ್ಡರ್ನನ್ನು ಗುಪ್ತವಾಗಿ ಭೇಟಿಯಾದಳು. ಬಿಲ್ಡರ್ಗೆ ಸ್ವಲ್ಪ ಮುಂಗಡ ಹಣ ಕೊಟ್ಟು ಮನೆಯ ಉಳಿದ ಕೆಲಸವನ್ನು ಪೂರ್ಣಗೊಳಿಸಿ.
ನಾನು ಆಗಾಗ ಹಣ ಪಾವತಿಸಲು ಬರುತ್ತೇನೆ, ಆದರೆ ಅಪ್ಪನಿಗೆ ಈ ವಿಷಯ ತಿಳಿಯಬಾರದು ಎಂದು ಹೇಳುತ್ತಾಳೆ. ಒಂದು ತಿಂಗಳೊಳಗೆ ಮನೆಯ ಬಾಕಿ ಇದ್ದ ಕೆಲಸಗಳೆಲ್ಲವೂ ಪೂರ್ಣಗೊಂಡವು. ಸುಚಿತಾ ಮನೆಯ ಪೂರ್ತಿ ಕೆಲಸ ಕ್ಲೀನ್ ಮಾಡಿ ಎಲ್ಲ ಹಣವನ್ನು ಕೊಟ್ಟು ಲೆಕ್ಕ ಚುಕ್ತಾ ಮಾಡಿದಳು. ನಂತರ ಅವಳು ಅಪ್ಪನ ಕೈಯಲ್ಲಿ ಕೀ ಕೊಟ್ಟು ಹೊಸ ಮನೆಗೆ ಶಿಫ್ಟ್ ಆಗುವಂತೆ ಹೇಳಿದಳು. ಇದನ್ನು ಕೇಳಿಸಿಕೊಂಡು ಅವಳಪ್ಪನಿಗೆ ತುಂಬ ಆಶ್ಚರ್ಯವಾಯಿತು. ಸುಚಿತಾಳ ಈ ಸಹಾಯದಿಂದ ಆ ತಂದೆಗೆ ನಾಚಿಕೆಯಾಗುತ್ತಿತ್ತು. ಇದನ್ನು ಗೌಪ್ಯವಾಗಿಡಿ, ಯಾರಿಗೂ ತಿಳಿಯೋದು ಬೇಡ. ಹಾಗೆ ಈ ಸಹಾಯದಿಂದ ನೀವೇನು ಮುಜುಗರ ಪಡಬೇಕಾಗಿಲ್ಲಪ್ಪ. ನಿಮಗೆ ಎಲ್ಲ ಹಕ್ಕಿದೆ. ಯಾಕಂದರೆ ನೀವು ತಾನೇ ನನ್ನನ್ನು ಇಷ್ಟು ದುಡಿಯೋದಕ್ಕೆ ಯೋಗ್ಯಳನ್ನಾಗಿ ಮಾಡಿದವರು ಎಂದು ಹೇಳುತ್ತಾಳೆ. ಒಂದು ದಿನ ಸುಚಿತಾಳಿಗೆ ತನ್ಮಯ್ ಶೋರೂಮ್ ಒಂದರಲ್ಲಿ ಕಾರ್ ನೋಡುತ್ತಿದ್ದದ್ದು ಅವಳ ಸಹೋದ್ಯೋಗಿಯಿಂದ ತಿಳಿಯುತ್ತೆ. ತನ್ಮಯಿಗೆ ಸುಚಿತಾಳ ಸಹೋದ್ಯೋಗಿಯ ಪರಿಚಯ ಇರಲಿಲ್ಲ. ತನ್ಮಯ್ ನನ್ನ ಉಳಿತಾಯದ ಹಣದಿಂದ ಕಾರ್ ಖರೀದಿಸುವ ಪ್ಲಾನ್ ಮಾಡಿಕೊಂಡಿದ್ದಾನೆ ಎಂದು ಸುಚಿತಾಳಿಗೆ ತಕ್ಷಣ ಹೊಳೆಯಿತು. ಆಗ ಸುಚಿತಾ ಕೂಡ ಒಂದು ಉಪಾಯ ಮಾಡುತ್ತಾಳೆ. ತನ್ನ ಜೊತೆ ಕೆಲಸ ಮಾಡೋ ಇಬ್ಬರು ಬುದ್ಧಿವಂತ ಅನುಭವಿ ಸಹೋದ್ಯೋಗಿಗಳನ್ನು ಕರೆದುಕೊಂಡು ಹೆಸರಾಂತ ಶೋರೂಮ್ಗೆ ಹೋದಳು. ಬಹಳಷ್ಟು ಯೋಚಿಸಿದ ನಂತರ ಒಂದು ಕಾರನ್ನು ಆರಿಸಿಕೊಂಡಳು. ಡೌನ್ ಪೇಮೆಂಟ್ ಮಾಡಿ ಸುಲಭವಾಗಿ ಕಂತುಗಳಲ್ಲಿ ಖರೀದಿಸಿದಳು. ಅವಳದ್ದೇ ಹೆಸರಿನಲ್ಲಿ ಮಾಡಿಸಿದಳು. ಕಾಲೇಜ್ನಿಂದಲೂ ಅವಳಿಗೆ ಕಾರು ಓಡಿಸೋದು ಗೊತ್ತಿತ್ತು. 3-4 ದಿನ ತನ್ನ ಸಹೋದ್ಯೋಗಿಯ ಹಳೆಯ ಕಾರನ್ನು ಓಡಿಸಿ ಅಭ್ಯಾಸವಾದ ನಂತರ ಆತ್ಮವಿಶ್ವಾಸ ಬಂದ ಮೇಲೆ ಕಾರನ್ನು ಮನೆಗೆ ಕೊಂಡೊಯ್ದಳು. ಅದನ್ನು ನೋಡಿ ಮನೆಯವರೆಲ್ಲ ಬೆರಗಾದರು. ನನ್ನ ಮೊದಲ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ನನ್ನ ತಂದೆ ತಾಯಿ ನನಗೆ ಇದನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಎಂದು ಸುಚಿತಾ ಹೇಳುತ್ತಾಳೆ. ಆಗ ತನ್ಮಯ್ ಮತ್ತು ಅವನ ಮನೆಯವರಿಗೆ ಖುಷಿಯೇನೋ ಇತ್ತು. ಆದರೆ ಕಾರಿನ ಓನರ್ ಸುಚಿತಾ ಆದ್ದರಿಂದ ಅವಳ ಅನುಮತಿ ಇಲ್ಲದೆ ತಮ್ಮ ಇಷ್ಟದಂತೆ ಯಾರೂ ಕಾರನ್ನು ತೆಗೆದುಕೊಂಡು ಹೋಗುವಂತಿರಲಿಲ್ಲ. ಈಗ ಸುಚಿತಾ ಅವಳ ಮನೆಯ ಪಕ್ಕದಲ್ಲೇ ವಾಸವಿದ್ದ ನಾಲ್ವರು ಸಹಶಿಕ್ಷಕಿಯರನ್ನು ಜೊತೆಗೆ ಶಾಲೆಗೆ ಕರೆದುಕೊಂಡು ಹೋಗಲು ಒಪ್ಪಿದಳು. ಇದರಿಂದ ಅವಳಿಗೆ ಸಿಗುವ ಹಣದಲ್ಲಿ ಪೆಟ್ರೋಲ್ ಹಾಕಿ ಉಳಿದ ಹಣವನ್ನು ಕಂತು ಕಟ್ಟಲು ಶುರು ಮಾಡಿದಳು. ತನ್ಮಯ್ಗೆ ಇದು ಯಾವುದರ ಅರಿವಿರಲಿಲ್ಲ. ಪ್ರತಿದಿನ ಅವನು ಅವಳೊಂದಿಗೆ ಡ್ರೈವಿಂಗ್ ಮಾಡಲು ಕಾರ್ ಕೊಡೆಂದು ಮನವಿ ಮಾಡುತ್ತಿದ್ದ. ಸುಚಿತಾ ಮನದಲ್ಲೇ ನಗುತ್ತಾ 100 ಮುನ್ನೆಚ್ಚರಿಕೆಗಳನ್ನು ನೀಡಿ ಕೀ ಕೊಡುತ್ತಿದ್ದಳು. ಒಂದು ದಿನ ಸುಚಿತಾಳಿಗೆ ಶಾಲೆ ರಜೆ ಇತ್ತು. ಆಗ ಇಡೀ ಮನೆಯವರು ಏನೋ ಗುಪ್ತವಾಗಿ ನಡೆಸುತ್ತಾ ಇರುವುದು ಅವಳ ಗಮನಕ್ಕೂ ಬಂತು. ಅವಳು ಅಡುಗೆ ಮನೆಯಲ್ಲೇ ನಿರತಳಾಗಿದ್ದರ ಲಾಭ ಪಡೆಯುತ್ತಿದ್ದರು. ಏನೋ ದೊಡ್ಡ ವಿಚಾರವನ್ನೇ ನನ್ನಿಂದ ರಹಸ್ಯವಾಗಿಡಲು ನೋಡುತ್ತಿದ್ದಾರೆಂದು ಅವಳಿಗೆ ಅನ್ನಿಸತೊಡಗಿತು. 2-3 ಸಲ ವಕೀಲರು ಬರುವುದನ್ನು ಕಂಡಿದ್ದಳು. ಅವಳಿಗೆ ಅದರ ಬಗ್ಗೆ ಚಿಂತೆ ಇರಲಿಲ್ಲ. ಆದರೆ ಅವಳು ತನ್ಮಯ್ಯನ ಯಾವುದೇ ಕುತಂತ್ರ ಯೋಜನೆಗೆ ಬಲಿಯಾಗಲು ಬಯಸುವುದಿಲ್ಲ. ಅವಳು ಅತ್ತೆಯ ಮನೆಯಲ್ಲಿ ತನ್ನ ಕರ್ತವ್ಯದ ಬಗ್ಗೆ ಚೆನ್ನಾಗಿ ಅರಿತಿದ್ದಳು ಮತ್ತು ಅವುಗಳನ್ನು ಪೂರೈಸುತ್ತಿದ್ದಳು ಕೂಡ.
ತನ್ಮಯ್ ಸುಚಿತಾಳಲ್ಲಿ ಕಾರ್ ಕೀ ಪಡೆದುಕೊಂಡು ತನ್ನ ತಂದೆ ತಾಯಿಯನ್ನು ಕಾರಿನಲ್ಲಿ ಎಲ್ಲೋ ಕರೆದುಕೊಂಡು ಹೋದನು. 2 ಗಂಟೆಯ ನಂತರ ವಾಪಸ್ಸಾದರು ಅವರು. ಇಂದು ತನ್ಮಯ್ ಆಫೀಸಿಗೆ ರಜೆ ಹಾಕಿದ್ದ. ಸಂಜೆ ಅತ್ತೆ ಮಾವ ಎಂದಿನಂತೆ ಪಾರ್ಕಿನಲ್ಲಿ ಸುತ್ತಾಡಲು ಹೋದ್ರು. ಸುಚಿತಾ ತನ್ಮಯ್ನನ್ನು ಸಾಮಾನು ತರುವ ನೆಪದಲ್ಲಿ ಹೊರಗೆ ಕಳಿಸಿದಳು. ಈಗ ಮನೆಯಲ್ಲಿ ಯಾರೂ ಇರಲಿಲ್ಲ. ತಕ್ಷಣ ಅತ್ತೆಯ ದಿಂಬಿನ ಕೆಳಗೆ ಇಟ್ಟಿದ್ದ ಬೀರು ಕೀಗಳನ್ನು ತೆಗೆದು ಬೀರು ತೆರೆದಳು. ಅದರಲ್ಲಿ ಅದೇ ಲಕೋಟೆ ಇದ್ದವು. ಅದನ್ನು ಅವಳು ಮಾವನ ಕೈಯಲ್ಲಿ ನೋಡಿದ್ದಳು. ಅದರಲ್ಲಿದ್ದ ಪೇಪರ್ಗಳನ್ನು ತೆಗೆದು ಬೇಗ ಬೇಗ ಓದಿದಳು. ನಂತರ ಆ ಪೇಪರ್ಗಳನ್ನು ಲಕೋಟೆಯಲ್ಲಿ ಹಾಕಿ ಅದನ್ನು ಮೊದಲು ಎಲ್ಲಿತ್ತೋ ಅಲ್ಲಿಯೇ ಹಾಗೆ ಇಟ್ಟು ನಾರ್ಮಲ್ ಆಗಿ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ಅದರಲ್ಲಿ ಏನಿತ್ತಂದ್ರೆ, ಅತ್ತೆ ಮಾವ ಅವರಿಬ್ಬರ ಮರಣದ ನಂತರ ಈ ಮನೆ ತನ್ಮಯ್ಯನ ತಮ್ಮನಿಗೆ ಸಿಗುವಂತೆ ಅವನ ಹೆಸರಿನಲ್ಲಿ ಮಾಡಿದ್ದರು. ತನ್ಮಯ್ ಸುಚಿತಾ ಇಬ್ಬರೂ ಸೇರಿಕೊಂಡು ಸ್ವಲ್ಪ ಸಮಯ ಕಳೆದ ಮೇಲೆ ಅವರದ್ದೇ ಫ್ಲ್ಯಾಟ್ ಖರೀದಿಸುತ್ತಾರೆ ಅನ್ನೋ ನಂಬಿಕೆ ಅವರಿಗಿತ್ತು. ಸ್ವಲ್ಪ ದಿನ ಕಳೆದ ಮೇಲೆ ಅತ್ತೆ ಮಾವ ಸುಚಿತಾಳನ್ನು ಕರೆದು ಬಹಳ ಪ್ರೀತಿಯಿಂದ ಹೇಳಿದ್ರು, ಮಗಳೇ, ಇದು ಪೂರ್ವಿಕರ ಮನೆ, ತುಂಬ ಹಳೆ ಸ್ಟೈಲಲ್ಲಿದೆ. ನಮ್ಮ ಕಾಲ ಅಂತೂ ಕಳೆದಿದೆ. ಇನ್ನು ಮುಂದೆ ತನ್ಮಯ್, ನೀನು ಮತ್ತು ಸುಧೀರ್ ಮಾತ್ರ ಇರೋದು. ನಿಮಗೆ ಈ ಹಳೆ ಮನೆ ತೊಂದರೆ ಆಗ್ಬಹುದು. ಹಾಗಾಗಿ ಇದನ್ನೇ ಹೊಸ ಶೈಲಿಯನ್ನಾಗಿ ಮಾಡೋಣ. ನೀನು ಲೋನ್ ತೆಗೆದುಕೊಂಡ್ರೆ ಈ ಕೆಲಸ ನಮಗೆ ಸುಲಭ ಆಗುತ್ತೆ. ಈಗ ನಿನಗೂ ಯಾವುದೇ ಜವಾಬ್ದಾರಿಗಳಿಲ್ಲ ಅಲ್ವಾ? ನಿನಗೆ ಪರ್ಮನೆಂಟ್ ಕೆಲಸ ಬೇರೆ ಇದೆ. ನೀನು ಸುಲಭವಾಗಿ ಕಂತು ಕಟ್ಬೋದು. ತನ್ನ ಮೇಲೆ ಬಲೆ ಬೀಸುತ್ತಾ ಇದ್ದಾರೆಂದು ಸುಚಿತಾಳಿಗೆ ಅರ್ಥವಾಗಿತ್ತು. ಅವಳು ಹೇಳಿದಳು, ಸರಿ ಅತ್ತೆ ಮಾವ, ನಾನು ಶಾಲೆಗೆ ಹೋಗಿ ಬಂದು ತಿಳಿಸ್ತೀನಿ ಎಂದಳು. 4 ದಿನಗಳು ಕಳೆದವು. ಸುಚಿತಾ ಲೆಕ್ಕಪತ್ರ ಇಲಾಖೆ ಮತ್ತು ಅನುಭವಿ ಸಹೋದ್ಯೋಗಿಗಳೊಂದಿಗೆ ಸಮಾಲೋಚಿಸಿ ಮನೆಗೆ ಬಂದು ಹೇಳಿದಳು, ಲೋನ್ ಸಿಗುತ್ತದೆ, ಆದರೆ ಮನೆ ನನ್ನ ಹೆಸರಲ್ಲಿದ್ದರೆ ಮಾತ್ರ. ಯಾಕಂದರೆ ಬ್ಯಾಂಕಿನಲ್ಲಿ ಭದ್ರತೆಗಾಗಿ ನನ್ನ ಹೆಸರಲ್ಲಿರೋ ಕಾಗದಗಳನ್ನು ಇಡಬೇಕು. ನಾನು ಕಂತುಗಳನ್ನು ಕಟ್ಟಲು ಸಾಧ್ಯವಾಗದೇ ಇದ್ದಾಗ ಅಥವಾ ಒಂದು ವೇಳೆ ಸತ್ತರೆ ಬ್ಯಾಂಕಿನವರು ಮನೆಯನ್ನು ತಮ್ಮ ಸ್ವಾಧೀನ ಮಾಡುತ್ತಾರೆ. ಈ ನಿಯಮಗಳೆಲ್ಲ ನಿಮಗೆ ತಿಳಿದಿರಬಹುದು. ಮನೆಯನ್ನು ಸುಚಿತಾ ಹೆಸರಿಗೆ ವರ್ಗಾಯಿಸಲಾಯಿತು. ಈಗ ಸುಚಿತಾ ಲೋನ್ ಪಡೆದು ತನ್ನ ಇಷ್ಟದ ಪ್ರಕಾರ ಮನೆಯನ್ನು ನವೀಕರಿಸತೊಡಗಿದಳು. 3-4 ತಿಂಗಳಲ್ಲಿ ಹಳೆಯ ಮನೆಯ ಜಾಗದಲ್ಲಿ ಹೊಸ ಸುಂದರವಾದ ಮನೆ ನಿರ್ಮಾಣವಾಯಿತು. ಮನೆಯ ಮಾಲಕಿ ಸುಚಿತಾ ಆಗಿದ್ದಳು. ಕೆಲವು ದಿನಗಳ ನಂತರ ಸುಚಿತಾಳ ಸಹ ಅಧ್ಯಾಪಕಿಯೊಬ್ಬಳು ಅವಳನ್ನು ಮನೆಗೆ ಕರೆದುಕೊಂಡು ಬಂದಳು ಶಾಲೆಯಿಂದ. ಸಹಾಧ್ಯಾಪಕಿ ಮನೆಯವರಿಗೆ ಹೇಳಿದಳು, ಇವಳನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಬಂದದ್ದಷ್ಟೇ. ಇವಳಿಗೆ ಶಾಲೆಯಲ್ಲಿ ಗಾಬರಿಯಿಂದ ತಲೆ ಸುತ್ತು ಬಂದಿತ್ತು. ಹಾಗಾಗಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ್ವಿ. ಅಲ್ಲಿ ವೈದ್ಯರು ಪರೀಕ್ಷಿಸಿ ಒತ್ತಡ ಹೆಚ್ಚಾಗಿರೋದ್ರಿಂದ ಈ ರೀತಿ ಸಂಭವಿಸಿದೆ, ಸ್ವಲ್ಪ ದಿನ ಮನೆಯಲ್ಲಿ ರೆಸ್ಟ್ ತೆಗೆದುಕೊಳ್ಳುವಂತೆ ಹೇಳಿದ್ದಾರೆ. ಇಷ್ಟನ್ನು ಹೇಳಿ ಸುಚಿತಾಳ ಗೆಳತಿ ಅಲ್ಲಿಂದ ತೆರಳುತ್ತಾರೆ. ಮರುದಿನ ಮನೆಯವರೆಲ್ಲರೂ ಸುಚಿತಾಳ ಬಳಿ ಒತ್ತಡ ಯಾವ ವಿಷಯದಲ್ಲಿ ತೆಗೆದುಕೊಂಡಿದ್ಯಾ ಅಂತ ಕೇಳಿದ್ರು. ಆಗ ಸುಚಿತಾ ಹೇಳಿದಳು, ನನಗೆ ಯಾವಾಗಲೂ ಲೋನ್ನದ್ದೇ ಚಿಂತೆ ಆಗ್ಬಿಟ್ಟಿದೆ. ಶಾಲೆಯಲ್ಲೂ ನಾನು ಮನಸ್ಸಿಟ್ಟು ಮಕ್ಕಳಿಗೆ ಪಾಠ ಮಾಡ್ತಾ ಇಲ್ಲ.
ಮಾನಸಿಕ ಒತ್ತಡದಿಂದ ಎಲ್ಲ ಸಮಯದಲ್ಲೂ ತಲೆನೋವು ಬರುತ್ತಿರುತ್ತೆ. ವಿದ್ಯಾರ್ಥಿಗಳು ಪ್ರಾಂಶುಪಾಲರಲ್ಲೂ ಇದರ ಬಗ್ಗೆ ದೂರು ನೀಡಿದ್ದಾರೆ. ಪ್ರಿನ್ಸಿಪಾಲರ ಕಡೆಯಿಂದ ನನಗೆ ವಾರ್ನಿಂಗ್ ಕೂಡ ಬಂದಿದೆ. ಇದೇ ಕಾರಣದಿಂದ ನಾನು ಮಾನಸಿಕವಾಗಿ ತುಂಬ ಚಿಂತೆ ಮತ್ತು ಒತ್ತಡಕ್ಕೊಳಗಾಗಿದ್ದೇನೆ. ನನಗೆ ತುಂಬ ಭಯ ಆಗುತ್ತಿದೆ. ಈ ಲೋನ್ ಕಾರಣದಿಂದ ನಾನು ನನ್ನ ಕೆಲಸವನ್ನು ಕಳೆದುಕೊಂಡು ಬಿಡುತ್ತೀನಂತ. ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ನಿಯಮಗಳನ್ನು ಮಾಡಲಾಗಿದೆ. ಬೋಧನೆಯಲ್ಲಿ ನಿರ್ಲಕ್ಷ್ಯ ತೋರುವವರನ್ನು, ಮನಸ್ಸಿಲ್ಲದೆ ಪಾಠ ಮಾಡುವವರನ್ನು ಅಮಾನತುಗೊಳಿಸಲಾಗುತ್ತದೆ ಅಥವಾ ಯಾವುದಾದರೂ ದೂರದ ಶಾಖೆಗೆ ವರ್ಗಾಯಿಸಲಾಗುತ್ತದೆ. ಬಲಾತ್ಕಾರದಿಂದ ಕೆಲವರು ಕೆಲಸ ಬಿಡುವುದೇ ಲೇಸು ಎಂದುಕೊಳ್ಳುತ್ತಾರೆ. ಅವರು ಅಷ್ಟೊಂದು ದೊಡ್ಡ ಮೊತ್ತದ ಸಂಭಾವನೆ ನೀಡುವಾಗ ಉತ್ತಮ ಕೆಲಸಕ್ಕೆ ಬೇಡಿಕೆ ಇಟ್ಟೇ ಇಡ್ತಾರೆ. ಇದನ್ನು ಕೇಳಿ ಮನೆಯವರೆಲ್ಲರೂ ಗಾಬರಿಗೊಂಡರು. ಸುಚಿತಾ ತುಂಬ ಮೃದುವಾಗಿ ತನ್ನ ಮಾತನ್ನು ಮುಂದುವರೆಸಿದಳು. ಇನ್ನು ಕೆಲವೇ ತಿಂಗಳಲ್ಲಿ ಲೋನ್ ಮೊತ್ತವನ್ನು ಆದಷ್ಟು ಹೆಚ್ಚು ಕೊಟ್ಟು ಆದಷ್ಟು ಬೇಗ ಸಾಲ ತೀರಿಸಲು ಪ್ರಯತ್ನಿಸುತ್ತೇನೆ. ಮನೆಯ ಖರ್ಚಿನ ಜವಾಬ್ದಾರಿಯನ್ನು ನೀವಿಬ್ಬರೂ ಹೊರಬೇಕು. ನಂತರದ ತಿಂಗಳಿನಲ್ಲಿ ಮನೆಯ ಪೂರ್ತಿ ಖರ್ಚು ಮಾವನ ಪೆನ್ಷನ್ ಹಣ ಮತ್ತು ತನ್ಮಯ್ ಹಣದಿಂದ ಭರಿಸಲಾಗುತ್ತದೆ. ಸುಚಿತಾ ತುಂಬ ಬುದ್ಧಿವಂತಿಕೆಯಿಂದ ಮನೆಯ ಖರ್ಚಿನಿಂದ ತನ್ನನ್ನು ಬಿಡಿಸಿಕೊಂಡಳು. ಇದನ್ನೆಲ್ಲ ಕಂಡು ಸುಚಿತಾ ಮನದಲ್ಲೇ ನಗುತ್ತಿದ್ದಳು. ಕಾರ್ ಮತ್ತು ಮನೆಯ ಲೋನ್ ಪಾವತಿಸಲು ಮಕ್ಕಳಿಗೆ ಟ್ಯೂಷನ್ ಕೊಡಲು ಪ್ರಾರಂಭಿಸಿದಳು. ಇದರಿಂದ ಅವಳ ಆದಾಯ ಇನ್ನೂ ಹೆಚ್ಚಾಯಿತು. ನಂತರ ಸಾಲದ ಕಂತನ್ನು ಹೆಚ್ಚಿಸಿ ಸಾಲವನ್ನು ಮರುಪಾವತಿಸಲು ಪ್ರಾರಂಭಿಸಿದಳು. ತನ್ಮಯ್ ಕೂಡ ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕನಸನ್ನು ಬಿಟ್ಟು ಮನೆಯ ಖರ್ಚನ್ನು ನಿಭಾಯಿಸಲು ಪಾರ್ಟ್ ಟೈಮ್ ಜಾಬ್ ಮಾಡತೊಡಗಿದ. ಸುಚಿತಾ ಮನಸ್ಸಿನಲ್ಲಿ ಅಂದುಕೊಳ್ಳತೊಡಗಿದಳು. ತನ್ಮಯ್ ಪ್ರೀತಿಯಿಂದ ನನ್ನ ಸಹಾಯವನ್ನು ಬಯಸಿದ್ದಿದ್ರೆ ನಾನು ಕೂಡ ತುಂಬ ಖುಷಿಯಿಂದ ಸಹಕರಿಸುತ್ತಿದ್ದೆ. ಆದರೆ ಕುತಂತ್ರದಿಂದ ಮೋಸದಿಂದ ನನ್ನನ್ನು ಮೂರ್ಖಳನ್ನಾಗಿಸಲು ಪ್ರಯತ್ನಿಸಿದಾಗ ನಾನು ಕೂಡ ಮುಯ್ಯಿಗೆ ಮುಯ್ಯಿ ಸೇರಿಗೆ ಸೇರು ಎಂಬ ಮಾತನ್ನು ಅನ್ವಯಿಸಬೇಕಾಯಿತು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು.